Hello friends, welcome to my YouTube channel. ಇವತ್ತು ನಾನು ನಮ್ಮನೆ ಹತ್ರ ಇರೋ ರಾಜಸ್ಥಾನಿ ಕ್ರಾಫ್ಟ್ ಮತ್ತು ವೀವ್ಸ್ ಫೆಸ್ಟಿವಲ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ನಿಮಗೆ the best handlooms ಮತ್ತು ಹ್ಯಾಂಡಿಕ್ರಾಫ್ಟ್ಸ್ ಪ್ರಾಡಕ್ಟ್ ಅವೈಲೇಬಲ್ ಇದೆ. ಅಲ್ಲಿ ಏನೇನು ಅವೈಲೇಬಲ್ ಇದೆ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಇಲ್ಲಿ ಎಂಟ್ರಿ ಫೀಸ್ ಬಂದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ ಮತ್ತು ಟೂ ವೀಲರ್ ಮತ್ತು ಫೋರ್ ವೀಲರ್ ಪಾರ್ಕಿಂಗ್ ಕೂಡ ಫ್ರೀ ಇರುತ್ತೆ. ಯಾವುದೇ ರೀತಿಯಾಗಲಿ ಚಾರ್ಜಸ್ ಇರೋದಿಲ್ಲ. ಹಾಗೆ ಇದು ನೆಕ್ಸ್ಟ್ ವೀಕು ಸಂಡೇಗೆ ಲಾಸ್ಟ್ ಆಗ್ತಾ ಇದೆ ಈ ಫೆಸ್ಟಿವಲ್ಲು. ಮತ್ತು ಇದು ನಿಮಗೆ ಓಪ್ನಿಂಗ್ ಬಂದು ಬೆಳಗ್ಗೆ 10:30ರಿಂದ ರಾತ್ರಿ 9:30 ತನಕ ಓಪನ್ ಇರುತ್ತೆ. ನೀವು ಎಂಟ್ರಿ ಆಗ್ತಿದ್ದಂಗೂ ನಿಮ್ಮ ರೈಟ್ ಸೈಡಲ್ಲಿ ನಿಮಗೆ ಪಿಂಗಾಣಿ ಐಟಮ್ಸ್ಗಳು ಅವೈಲೇಬಲ್ ಇದೆ. ಅದರಲ್ಲಿ ಟೀ ಕಪ್ಸು, ಸರ್ವಿಂಗ್ ಪ್ಲೇಟ್ಸು, ಸಾಸರು, ಬೌಲು ಮತ್ತು ನಿಮಗೆ ಇಂಡೋರ್ ಮತ್ತು ಔಟ್ಡೋರ್ ಪ್ಲ್ಯಾಂಟ್ಸ್ ಇಡಲಿಕ್ಕೆ ಪಾಟು ಮತ್ತು ತುಳಸಿ ಗಿಡ ಇಡಲಿಕ್ಕೆ ಪಾಟು, ಅದರಲ್ಲೂ ಕೂಡ ನಿಮಗೆ ಸೈಜಸ್ ವೆರೈಟಿ ಇದೆ. ಸ್ಮಾಲ್ ಸೈಜಸ್ಸಿಂದ ಬಿಗ್ ಸೈಜಸ್ ತನಕನೂ ಅವೈಲೇಬಲ್ ಇದೆ. ಪ್ರತಿಯೊಂದು ಕಲೆಕ್ಷನ್ ಸೂಪರಾಗಿ. ಹೆಣ್ಮಕ್ಳಿಗೆ ಎಷ್ಟೇ ಬಳೆ ಇದ್ದರೂ ಮತ್ತೆ ಬಳೆ ನೋಡಿದ್ರೆ ಮತ್ತೆ ತೊಗೋಬೇಕು ಅಂತ ಅನಿಸುತ್ತೆ. ಹಾಗೆ ನನಗೂ ಕೂಡ ಅಲ್ಲಿದ್ದಿದ್ದ ಕಲೆಕ್ಷನ್ಸ್ ನೋಡಿ ನನಗೆ ಬಳೆ ತೊಗೊಳ್ದೆ ವಾಪಸ್ ಬರ್ಲಿಕ್ಕೆ ಮನಸ್ಸಾಗಲಿಲ್ಲ. ಸೊ ಹಾಗಾಗಿ ಎರಡು ಜೊತೆ ಬಳೆ ತೊಗೊಂಡಿದ್ದೀನಿ. ಅಲ್ಲಿಂದ ಹಾಗೆ ಮುಂದೆ ಬಂದರೆ ನಿಮಗೆ ಮನೆಗೆ ಬೇಕಾಗಿರೋ ಆರ್ಟಿಫಿಷಿಯಲ್ ಫ್ಲವರ್ಸು, TV ಮೇಲೆ ಇಡುವಂಥದ್ದಕ್ಕೆ, ಸೋಕೇಶಲ್ಲಿ ಇಡುವಂಥದ್ದು ಆರ್ಟಿಫಿಷಿಯಲ್ ಫ್ಲವರ್ಸು ಪ್ರತಿಯೊಂದು ಕೂಡ ತುಂಬ ಒಳ್ಳೆ ಕ್ವಾಲಿಟಿಯಿಂದ ಮಾಡಿದ್ದಾರೆ. ಮತ್ತು ಬಾಗಿಲಿಗೆ ಹಾಕೋಕ್ಕೆ ತೋರಣ ಎಲ್ಲನೂ ಅವೈಲೇಬಲ್ ಇದೆ. ನೆಕ್ಸ್ಟು ಈ ಪ್ರಾಡಕ್ಟ್ ಏನಂತಂದರೆ ಇದು ಒಂದೇ ಸ್ಟೋನಲ್ಲಿ ಮಾಡಿರುವಂಥದ್ದು. ಆನೆ ಒಳಗಡೆ ಆನೆ, ಈ ಹೋಲಲ್ಲಿ ಕಾಣಿಸ್ತಿದೆಯಲ್ಲ ಅದು ಇನ್ನೂ ಒಂದು ಆನೆ. ಇದರಲ್ಲೂ ಕೂಡ ನಿಮಗೆ ಡಿಫ್ರೆಂಟ್ ಸೈಜಸ್ ಕೂಡ ಅವೈಲೇಬಲ್ ಇದೆ ನೋಡಿ. ಇದೆಲ್ಲ ಬೇರೆ ಬೇರೆ ಸೈಜಸ್ಸು. ಹಾಗೆ ಮುಂದೆ ಬಂದರೆ ನಿಮಗೆ ಇದರಲ್ಲೂ ಕೂಡ ನಿಮಗೆ ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಇದೆ. ನಿಮಗೆ ಬುದ್ಧ, ರಾಧಾಕೃಷ್ಣ, ರಾಮ ಸೀತೆ, ಗಣೇಶ, ಸರಸ್ವತಿ, ಆನೆ, ಇನ್ನೂ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ ಇದರಲ್ಲೂ ಸಹ. ಹಾಗೆ ಮುಂದೆ ಬಂದು floor mat, door mat, carpet ಈ ಥರ ವೆರೈಟಿಗಳಿದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಆರಾಮಾಗೆ ತೊಗೊಳ್ಬೋದು, ಏನೂ ತೊಂದರೆ ಇಲ್ಲ.
ನೆಕ್ಸ್ಟು ತಿನ್ನೋ ವಿಷಯಕ್ಕೆ ಬಂದರೆ ಪಾಪಡಲ್ಲೂ ಕೂಡ ಸಿಕ್ಕಾಪಟ್ಟೆ ವೆರೈಟಿ ಇದೆ ಅಂತ ಇಲ್ಲಿ ನೋಡೇ ನನಗೆ ಇವತ್ತೇ ಗೊತ್ತಾಗಿದ್ದು. ನಾನು ಇಷ್ಟೊಂದು ವೆರೈಟಿ ಪಾಪಡ್ ಇರುತ್ತೆ ಅಂತ ನೋಡೇ ಇರಲಿಲ್ಲ. ಡಿಸ್ಕೋ ಪಾಪಡ್ ಅಂತೆ, ಟೊಮೊಟೊ ಪಾಪಡ್ ಅಂತೆ, pepper, jeera, potato, red chilli, green chilli, sabudana, masala papad. Papad ವೆರೈಟಿಗಳನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಮುಂದೆ ಬಂದರೆ ನಿಮಗೆ ಅಲ್ಲೂ ಕೂಡ ನಿಮಗೆ ಬಾಗಿಲಿಗೆ ಹಾಕೋ ತೋರಣ, ದೇವ್ರ ಮನೆಗೆ ಹಾಕುವಂಥದ್ದು ಮತ್ತು ಗೋಡೆಗೆ ಹಾಕುವಂಥದ್ದು ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಕೂಡ ಅವೈಲೇಬಲ್ ಇತ್ತು. ಅದ್ರ ಜೊತೆಗೆ ನಿಮಗೆ ಅಲ್ಲಿ ಕೆಳಗಡೆ ನೋಡಿ ಎಷ್ಟು ಕ್ಯೂಟಾಗಿರೋ ಕೃಷ್ಣ, ಅದಾದಮೇಲೆ ಆಮೆ ಮತ್ತು ಗಂಡು ಹೆಣ್ಣು ಬೊಂಬೆ, ಅದಾದಮೇಲೆ ವಾದ್ಯ ನುಡಿಸ್ತಿರುವಂಥದ್ದು, ಪ್ರತಿಯೊಂದು ಕೂಡ ತುಂಬ ಅಂದರೆ ತುಂಬ ಎಷ್ಟು ಕಲರ್ಫುಲ್ಲಾಗಿ ಮಾಡಿದ್ದಾರೆ ಅಂತಂದರೆ ಅವ್ರ ಪೇಷನ್ಸ್ ನಿಜವಾಗ್ಲೂ ಮೆಚ್ಚುವಂಥದ್ದು. ನೆಕ್ಸ್ಟು ಅಲ್ಲಿಂದ ಹಾಗೆ ಮುಂದೆ ಬಂತಂದರೆ ಮೆನ್ಸ್ ಮತ್ತು ವುಮೆನ್ಸ್ ಕಲೆಕ್ಷನ್ಸ್ ಕೂಡ ಇತ್ತು. ಜೊತೆಗೆ ಸ್ಯಾರಿ ಕಲೆಕ್ಷನ್ಸ್ ಕೂಡ ಇತ್ತು. ಪ್ರತಿಯೊಂದು ಕಾಟನ್ ಮೆಟೀರಿಯಲ್ಸು ಇತ್ತು. ಕ್ವಾಲಿಟಿ ವೈಸ್ ಓಕೆ, ಆರಾಮಾಗೆ ತೊಗೊಳ್ಬೋದು. ನೆಕ್ಸ್ಟ್ ಬಂದು ಪ್ರಾಡಕ್ಟ್ ಬಂದು massager, neck massage, chin massage, cold pack, hot pack, ಆಮೇಲೆ hair dryer, vacuum cleaner, bed light, filter ಮಾಡೋದು, ಈ ಥರ ಪ್ರಾಡಕ್ಟ್ ಇತ್ತು. ಫೈನಲಿ ಶಾಪಿಂಗ್ ಮುಗೀತು, ಮನೆಗೆ ಹೋಗೋ ಟೈಮ್ ಕೂಡ ಬಂತು. ಆ್ಯಂಡ್ ಈ ಫೆಸ್ಟಿವಲ್ ಬಂದು ನೆಕ್ಸ್ಟು ಸಂಡೇವರೆಗೂ ಮಾತ್ರ ಇರುತ್ತೆ. ಓಪನಿಂಗ್ ಟೈಮಿಂಗ್ ಬಂದು ಬೆಳಗ್ಗೆ 10:30ರಿಂದ ರಾತ್ರಿ 9:30 ತನಕ ಮಾತ್ರ ಇರುತ್ತೆ. ವಿಸಿಟ್ ಮಾಡಿ. Thank you.